ಕೊಡಗು ಅಂದ್ರೆ ಅದು ಒಂದು ವಿಶೇಷ ಜಿಲ್ಲೆ. ಇಲ್ಲಿನ ಆಹಾರ ಕ್ರಮ, ಆಚರಣೆ, ಪದ್ಧತಿ ಎಲ್ಲವೂ ಬೇರೆ ಜಿಲ್ಲೆಗಳಿಗೆ ಹೋಲಿಸಿಕೊಂಡ್ರೆ ವಿಭಿನ್ನವಾಗಿದೆ. ಕಾಲಕಾಲಕ್ಕೆ ತಕ್ಕಂತೆ ಇಲ್ಲಿನ ಆಹಾರ ಪದ್ಧತಿ ಕ್ರಮ ಕೂಡ ಬದಲಾಗೋದುಂಟು. ಇದು ಹೇಳಿ ಕೇಳಿ ಮಳೆಗಾಲ ಬೇರೆ. ನೋಡಿ, ಇದೀಗ ಮಾರುಕಟ್ಟೆಯಲ್ಲಿ ಈಗ ಮಳೆಗಾಲದ ಅತಿಥಿಯ ಅಬ್ಬರ ಜೋರಾಗಿದೆ. ಕೊಡಗಿನ ಜನ ಕಲ್ಲೇಡಿಗಳ ಖರೀದಿಯಲ್ಲಿ ತೊಡಗಿದ್ದಾರೆ. ಅರೆ, ಮಳೆಗಾಲಕ್ಕೂ ಏಡಿಗಳ ಖರೀದಿಗೂ ಏನ್ ಸಂಬಂಧ? ಮಳೆಗಾಲದಲ್ಲೇ ಏಡಿಗಳಿಗೆ ಯಾಕೆ ಇಷ್ಟೊಂದು ಡಿಮ್ಯಾಂಡ್ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಸ್ಟೋರಿ. ಮಾರುಕಟ್ಟೆಗೆ ಲಗ್ಗೆ ಇಟ್ಟ ಮಳೆಗಾಲದ ಅತಿಥಿ. ಕೊಡಗಿನಲ್ಲಿ ಇದೀಗ ಕಲ್ಲೇಡಿಗಳಿಗೆ ಭರ್ಜರಿ ಡಿಮ್ಯಾಂಡ್. ಮಳೆಗಾಲದಲ್ಲಿ ಮಾತ್ರ ಸಿಗೋ ಕಲ್ಲೇಡಿಗೆ ಮುಗಿಬಿದ್ದ ಜನತೆ. ಮಳೆಗಾಲದ ಮೈ ಕೊರೆಯೋ ಚಳಿಯಿಂದ ಬಚಾವಾಗೋಕೆ ಉಷ್ಣ ಆಹಾರದತ್ತ ಮುಖ ಮಾಡಿದ ಮಾಂಸಾಹಾರ ಪ್ರಿಯರು. ಕೊಡಗಿನಲ್ಲಿ ಮಳೆಗಾಲ ಆರಂಭಗೊಂಡಿದೆ. ಸದಾ ಶೀತ ವಾತಾವರಣದಿಂದ ಮೈಕೊರೆಯೋ ಚಳಿ ಎಂಥವರನ್ನು ನಡುಗಿಸಿಬಿಡುತ್ತೆ. ಇದರಿಂದ ಬಚಾವ್ ಆಗೋಕೆ ಆಹಾರ ಕ್ರಮ ಬದಲಾವಣೆ ಅನಿವಾರ್ಯ ಆಗಿದೆ. ಹಾಗಾಗಿ ಮಳೆಗಾಲದಲ್ಲಿ ವಿಶೇಷವಾಗಿ ಸಿಗೋ ಕಲ್ಲೇಡಿಗಳನ್ನ ಕೊಳ್ಳೋಕೆ ಜನ ಮುಗಿಬಿದ್ದಿದ್ದಾರೆ. ಮಡಿಕೇರಿಯಲ್ಲಿ ಇಂದು ರಾಶಿ ರಾಶಿ ಏಡಿಗಳು ಮಾರಾಟವಾಗ್ತಾ ಇದ್ದು, ರುಚಿ ರುಚಿಯಾದ ಏಡಿ ಸಾರಿನ ಸವಿ ಚಪ್ಪರಿಸೋಕೆ ಜನ ಏಡಿ ಖರೀದಿಯಲ್ಲಿ ತೊಡಗಿದ್ದಾರೆ.
ಈ ತಿಂಗಳಲ್ಲಿ ಹೆವಿ ಮಳೆ ಬೀಳ್ ಬೀಳ್ತಾ ಇದೆ. ಈ ಹೆವಿ ಮಳೆ ಬೀಳೋದ್ರಿಂದ ಈ ಜನರ ಜನರಿಗೆ ಏನಂದರೆ ಏನು ಚಳಿ ಜಾಸ್ತಿ. ಈ ಚಳಿ ಜ ಕಡಿಮೆ ಮಾಡ್ಕೊಳ್ಳಲು ನಮ್ಮ ಆಹಾರ ಪದ್ಧತಿಗಳನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಅತಿಯಾಗಿ ನಾವು ನೋಡ್ತಾ ಇರೋದು ಆಹಾರ ಪದ್ಧತಿಯಲ್ಲಿ ಏಡಿ ಏಡಿ ಆಗಲಿ ಅಥವಾ ಕಣಿಲೆ, ಹಾಗೆ ಹಣಬೆ, ಇಂಥ ಒಂದು ಮುಖ್ಯವಾದಂತಹ ತಿನಿಸುಗಳನ್ನ ಸೇವಿಸ್ತಾ ಇದ್ದೀವಿ. ಸೊ ಇದರಿಂದ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಏನಂದರೆ ನಮ್ಮದು ಈ ಈ ಚಳಿಗೆ ಅದು ನಮ್ಮ ದೇಹದ ಉಷ್ಣತೆಯನ್ನು ಕಾಪಾಡ್ಕೊಳ್ಳಲು ಕಾಪಾಡ್ಕೊಳ್ಳಲು ನಾವು ಈ ಏಡಿಗಳನ್ನ, ಹಣಬೆಗಳನ್ನ, ಹಾಗೆ ಕಣಲೆಗಳನ್ನ ನಾವು ಸೇವಿಸ್ತೀವಿ. ಹಲವಾರು ಜನರು ಅದನ್ನು ಅದಕ್ಕೆ ಹೆಚ್ಚಿನ ಬೇಡಿಕೆ ಕಾಣ ಕಾಣಕ್ಕೆ ಸಿಗುತ್ತೆ. ಎಲ್ಲರೂ ಬಂದವರು ಮೊದಲು ಹುಡ್ಕೋದೇ ಏಡಿನ. ಸೊ ಏಕೆಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಅದು ನಿಮಗೆ ಗೊತ್ತಿರೋ ಪ್ರಕಾರ ಈ ಅದು ಈ ಚಳಿಗಾಲದಲ್ಲಿ ಈ ಸಾರಿ ಈ ಮಳೆಗಾಲದಲ್ಲಿ ಅದನ್ನು ಹೆಚ್ಚಾಗಿ ಸೇವಿಸ್ತಾ ಇದ್ದಾರೆ.
ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಾತ್ರ ಮಾರುಕಟ್ಟೆಯಲ್ಲಿ ಸಿಗೋ ಮಳೆಗಾಲದ ಅತಿಥಿ ಏಡಿ ಮಾಂಸಾಹಾರಿಗಳಿಗೆಲ್ಲ ಬಲು ಅಚ್ಚುಮೆಚ್ಚು. ಸದ್ಯ ಕೊಡಗಿನಲ್ಲಿ ಮಳೆಯ ಆರ್ಭಟ ಜೋರಾಗಿದ್ದು ಮೈಕೊರೆಯೋ ಚಳಿ ಎಲ್ಲರನ್ನೂ ಕಾಡ್ತಾ ಇದೆ. ದಿನವಿಡೀ ಬೀಸೋ ಶೀತ ಗಾಳಿ ಜನರನ್ನ ನಡುಗಿಸ್ತಾ ಇದ್ದು ಜನರು ಆಹಾರ ಕ್ರಮ ಬದಲಿಸಿಕೊಳ್ಳದೆ ವಿಧಿಯಿಲ್ಲದಂತಾಗಿದೆ. ಚಳಿಗಾಲದ ಹಲವು ಕಾಯಿಲೆಗಳಿಗೆ ರಾಮಬಾಣವಾದ ಏಡಿ ಈಗ ಎಲ್ಲರ ಅಚ್ಚುಮೆಚ್ಚಿನ ಆಹಾರವಾಗಿದೆ. ಹಾಗಾಗಿ ಏಡಿಗಳ ಖರೀದಿ ಬಲು ಜೋರಾಗಿ ನಡೀತಿದೆ. ಮಾರುಕಟ್ಟೆಯಲ್ಲಿ ಕೋಳಿ ಮೀನಿಗಿಂತ ಭರ್ಜರಿಯಾಗಿ ಏಡಿ ವ್ಯಾಪಾರ ನಡೆಯುತ್ತಿದೆ. ಗೊಂಚಲು ಗೊಂಚಲಾಗಿ ಜೀವಂತ ಏಡಿಗಳನ್ನ ಕಟ್ಟಿ ಮುನ್ನೂರರಿಂದ ಮುನ್ನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡಲಾಗ್ತಾ ಇದೆ. ಮಳೆಗಾಲದಲ್ಲಿ ಕೊಡಗಿನ ಜನರಿಗೆ ಪ್ರಿಯವಾದ ಏಡಿಗಳು ಕೊಡಗಿನಲ್ಲಿ ಸದ್ಯ ಅಲಭ್ಯವಾಗಿರುವುದರಿಂದ ಮೈಸೂರು ಭಾಗದಿಂದ ಮಡಿಕೇರಿಗೆ ತಂದು ಮಾರಾಟ ಮಾಡಲಾಗ್ತಾ ಇದೆ.
ಅದೊಂದು ಸಣ್ಣ ಇದ್ರಲ್ಲಿ ಹಾಕ್ ಅದ್ರಲ್ಲಿ ಹಾಕ್ತೀರಾ?
ಯಾವುದು?
ದೊಡ್ಡ ಕಾಳು.
ಬೇರೆ ಕವರ್
ಇಂತಾಗ್ಲೂ ಮನ್ಪುಣ್ಣವ್ರು ಏರಿಯಾ ಅಂಚೆನೆ.
ನನ್ನ ಹೆಸರು ಕುಮಾರ್ ಅಂತೇಳಿ. ನಾನೊಂದು ಇಪ್ಪತ್ತು ವರ್ಷದಿಂದ ಏಡಿ ಮಾಡ್ತಾ ಇದ್ದೀನಿ. ಇದು ಮಡಿಕೇರಿಗೆ ಮಡಿಕೇರಿ ಜೂನ್ ತಿಂಗಳಿಂದ ಜುಲೈ ಹದಿನೈದರವರೆಗೆ ಮಾಡ್ತಾ ಇದ್ದೀವಿ. ಅದೇ ಇದು ಆಗಸ್ಟ್ ತಿಂಗಳಲ್ಲಿ ಅಲ್ಲ, ಜುಲೈ ತಿಂಗಳಲ್ಲಿ ತುಂಬ ಬೇಡಿಕೆ ಇದೆ ಇದಕ್ಕೆ. ಯಾಕಂದರೆ ಕಕ್ಕಡ ತಿಂಗಳಲ್ಲಿ ಇದು ಭಾಳ ಒಳ್ಳೆಯದು ಹೆಲ್ತಿಗೆ. ಯಾಕಂದರೆ ಇದು ಏಡಿ ಅಂದರೆ ಜಾಯಿಂಟ್ ನೋವಿಗೆ, ಮತ್ತು ಬೆನ್ನು ನೋವಿಗೆ, ಮತ್ತು ಸೊಂಟ ನೋವಿಗೆ, ಮತ್ತು ಶೀತ, ನೆಗಡಿ, ಕೆಮ್ಮು, ಮತ್ತು ಹಾರ್ಟ್ ಪೇಷಂಟ್ಗಳಿಗೆಲ್ಲ ಭಾಳ ಒಳ್ಳೆಯದು. ಈ ಟೈಮಲ್ಲಿ ಅದರ ತುಪ್ಪ ಇರೋದ್ರಿಂದ, ತುಪ್ಪ ಹಾಕಿ ಮಾಡೋದ್ರಿಂದ ತುಂಬ ಭಾಳ ಒಳ್ಳೆಯದು.
ತುಂಬ ಜನ ತಗೊಳ್ತಿದ್ದಾರೆ.
ತುಂಬ ಬೇಡಿಕೆ ಇದೆ ಮಡಿಕೆ ಕೊಡಗಿನಲ್ಲಿ. ಕೊಡಗಿನಲ್ಲಿ ತುಂಬ ಬೇಡಿಕೆ ಇದೆ. ಇನ್ನು ಕೆ ಜಿಗೆ ಮುನ್ನೂರು, ಡಜನ್ಗೆ ಮುನ್ನೂರೈವತ್ತಾಗಿ ಮಾರ್ತಾ ಇದ್ದೀವಿ. ತುಂಬ ಹೆಲ್ತಿಗೆ ಒಳ್ಳೆಯದು.
ತುಂಬ ಜನ ತಗೊಳ್ತಿದ್ದಾರೆ.
ತುಂಬ ಜನ ತಗೊಳ್ತಾ ಇದ್ದಾರೆ.
Okay, thank you.
ಒಟ್ನಲ್ಲಿ ಕೊಡಗಿನಲ್ಲಿ ಮಳೆಗಾಲದಲ್ಲಿ ಬಳಸೋ ಆಹಾರ ಕ್ರಮಗಳು ವಿಭಿನ್ನವಾಗಿದ್ದು, ಸುರಿಯೋ ಮಳೆಯಿಂದಾಗಿ ನಿರ್ಮಾಣವಾಗೋ ಮೈಕೊರೆಯುವ ಚಳಿಯಿಂದ ಮುಕ್ತರಾಗಿ ಆರೋಗ್ಯವಂತರಾಗಿ ಜೀವಿಸೋಕೆ ಏಡಿಯಂತಹ ಉಷ್ಣಾಂಶ ಭರಿತ ಆಹಾರ ಪದಾರ್ಥಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದು ಜನ ಮುಗಿಬಿದ್ದು ಖರೀದಿ ಮಾಡ್ತಿದ್ದಾರೆ. ಮಳೆಗಾಲದ ಚಳಿಯಿಂದ ಉಂಟಾಗೋ ಕಾಯಿಲೆಯಿಂದ ಮುಕ್ತರಾಗೋಕೆ ರುಚಿ ರುಚಿಯಾದ ಶಾಕಾಹಾರದತ್ತ ಮುಖ ಮಾಡಿದ್ದು, ವಿಶೇಷವಾಗಿ ಮಳೆಗಾಲದಲ್ಲಿ ಮಾತ್ರ ಸಿಗೋ ಏಡಿಗಳು ಬಿಸಿ ದೋಸೆಯಂತೆ ಮಾರಾಟವಾಗ್ತಿರುವುದಂತೂ ಸತ್ಯ. ವಿಡಿಯೋ ಜರ್ನಲಿಸ್ಟ್ ಚೇತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲುಮನೆ, KODAGU CHANNEL, Madikeri.